ನಾವು ಒಂಚೂರು ಕಾಲು ತುಪ್ಪ ಖಾಲಿನಾ?
ತುಪ್ಪ ಇದ್ರೆ ಚೆನ್ನಾಗಿರುತ್ತೆ. ಎಲ್ಲಿ ಇಲ್ವೇ ಇಲ್ಲ ಅನ್ಸುತ್ತೆ. ಆ ಇದೆಯಲ್ಲ, ಅದೊಂಚೂರು ಮಸಪ್ಪಿಗೆ ಚೆನ್ನಾಗಿರುತ್ತೆ.
ಎಷ್ಟಿದೆ?
ಹ್ಞೂ ಕೊಡಿ ಅದನ್ನ. ಬಿಸಿನೀರಲ್ಲಿ ಇಟ್ಟು ಕರಗಿಸ್ತೀನಿ ಹಂಗೆ ಇರಲಿ ಸೂರಜ್ ಅವ್ರಿಗೆ.
ನಾನು ಇಷ್ಟು ತಗೋತೀನಿ.
ಏ ಅಷ್ಟೇ ಅಷ್ಟಲ್ವ ತಗೊಳ್ಳಿ. ಅವ್ರು ಏನು ಮಾಡ್ತೀನಿ, ಬಿಸಿನೀರಲ್ಲಿ ಕರಗಿಸಿ ಮಸಪ್ಪು ಮುದ್ದೆಗೆ ಚೆನ್ನಾಗಿರುತ್ತೆ.
ಹ್ಞೂ
ಮುದ್ದೆಗೆ ಮಧ್ಯೆ ಹಾಕೊಡೋಣ ಅವ್ರಿಗೆ.
ಅಯ್ಯೋ ಏನೂ ಆಗಿಲ್ಲ,
ಏ ಏನಾಯ್ತು?
ಕೈ ಮೇಲೆ ಹಾಕೊಂಡ್ರಾ?
ಸುಸ್ತಾಯ್ತು ಮಾಡಿ ಮಾಡಿ.
ಟಾಸ್ಕಿಗೂ ಇಷ್ಟೊಂದು ನೀವು ಶಕ್ತಿ ಹಾಕಿದಿರೋ ಇಲ್ವೋ, ಇದಕ್ಕೆ ಹಾಕ್ತಾ ಇದ್ದೀರ.
ಇದನ್ನ ಎಷ್ಟು ತೋರಿಸ್ತಾರೋ ಬಿಡ್ತಾರೋ, ನಾನು ಇಷ್ಟು ಕೆಲಸ ಮಾಡೋದು ನಮ್ಮಮ್ಮ ನೋಡ್ಬಿಟ್ರೆ ನನ್ನ ಸಾಯಿಸೇ ಬಿಡ್ತಾರೆ.
ಹ್ಞೂ ಅಯ್ಯೋ ಹುಷಾರು ಹುಷಾರು.
ಅಯ್ಯೋ
ಅದಕ್ಕೇನೆ ಅದಕ್ಕೆ ನಾನು ಸಾರ್ದು ತೆಗ್ದಿಟ್ಬಿಡೋಣ ಅಂತ ನೋಡ್ತಾ ಇದ್ದೀನಿ.
ಕಳಿಸ್ಬಿಡಿ.
ಇದನ್ನೆಲ್ಲ ಎತ್ತಿಡ್ತೀನಿ, ಜಾಗ ಆಗುತ್ತೆ.
ಊರು ಸುತ್ತುವ ಆಸೆ ಕಾಣ.
ಕಾಲು ಇಟ್ಟರೆ ಸುತ್ತ ಕಲ್ಲು ಮುಳ್ಳಮ್ಮ, ಬಂಗಾರ ಸಿಂಗಾರ ಸಾಕಾಗಿ ಹೋಯಿತು, ಅರಮನೆ ಆನಂದ ಬೇಸತ್ತು ಹೋಯಿತು.
ಆಯ್, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡಿ ಖಾಲಿ ಆಯ್ತಾ ಅದನ್ನು ಸರ್?
ಇದೆ ಬೇಕಾ?
ಹ್ಮ್ ನೋಡಿ,
ಇನ್ನೊಂದ್ ಎರಡು ನಿಮಿಷ ಡಿಸ್ಟರ್ಬ್ ಮಾಡಬೇಡಿ.
ನೋಡಿ ಅಲ್ಲಿ ಆ ಥರ ಹಂಗೆ ಹೊಡಿದಿದ್ದಾನು, ಒಂದೊಂದೇ ಇರುತ್ತೆ.
ಕಮ್ಮಿ ಇದೆಯಾ ಅದು?
ಹಾ,
ಅವ್ರು ಹೇಳಿದ್ರೆ ಅಲ್ಲಿಗೆ ಹೊಡೀರಿ ಅಂತ, ಇಲ್ಲಿ ನನ್ನ ಪಾತ್ರೆ ಹೊಡೀರಿ ಅಂತ. ಇಲ್ಲಿ ಬಂದು ಟಣ್ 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 ಅಂತ ಹೊಡಿತಾರೆ.
ಅದು ಹಂಗ್ ಮಾಡಿಲ್ಲ ಅಂದ್ರೆ.
Thank you manager.
Thank you sir.
Full ಇವಾಗ ದೇಸಿ ಸ್ಟೈಲ್, ನಮ್ಮ ಸೌತ್ ಇಂಡಿಯನ್ ಪಕ್ಕ ಗ್ರಾಮೀಣ ಗ್ರಾಮೀಣ ಶೈಲಿಯ ಅಡುಗೆ ಇವಾಗ.
ಗ್ರಾಮೀಣ ಶೈಲಿಯ ಅಡುಗೆ.
ಮುದ್ದೆ, ಮಸೊಪ್ಪು, ಕೋಸಂಬರಿ.
ಅವ್ರಿಗೆ ಮೆನುಲಿರೋದು ಬೇಡವಂತೆ, ನಮ್ಗಿದು
ಅವ್ರಿಗೂ ಒಂಥರ
ಸ್ಪೆಷಲ್ ರಿಕ್ವೆಸ್ಟ್.
ಎಲ್ಲರಿಗೂ ಒಂಥರ ಇದೇ ತಿಂದಾಗ ಒಂಥರ ಸಮಾಧಾನ. ಸ್ಟಾರ್ಟರ್ ಚಂದ, ಬಟ್ ಇದೊಂಥರ ಮನೆ ಊಟ ಟೈಪ್. ಇದೇ ನಮಗೂ ಆಗತ್ತೆ, ಇಷ್ಟೇನ್ ಎಲ್ಲಿ ತಿಂತಾರ ಅವರು ಅಲ್ವಾ ಸೂರಜ್? ಇದು ನಮಗೂ ಸ್ವಲ್ಪ ಸಾರು
ಏನು ಯಾಕೆ ಮಾಡ್ತೀವಿ?
ಅದು ಆಗ್ತಾನೆ ಅಯ್ಯೋ.
ಬೇಜಾನ್ ಉಳಿಯುತ್ತೆ, ಒಂಚೂರು ಮಾಡಿ ಸಾಕು.
ಹಾ, ಅದನ್ನ ಸ್ವಲ್ಪ ಗಟ್ಟಿ ಮಾಡು.
ಗಟ್ಟಿ ಮಾಡಿ ಸ್ವಲ್ಪ ಸ್ವಲ್ಪ ತಿಂದು ಇದನ್ನು ಸ್ವಲ್ಪ ಸ್ವಲ್ಪ ತಿಂತಾರೆ. ಸುಮ್ಮನೆ ಬೆಳಗ್ಗೆ ಯಾರು ತಿನ್ನಲ್ಲ, ಅದೆಷ್ಟೇ ಚೆನ್ನಾಗಿರ್ಲಿ ಬಸ್ಸಾರು ಗಿಸಾರು.
ಆ್ಯಕ್ಚುಲಿ ಅದ್ರಲ್ಲಿ ಜಾಸ್ತಿ ಆದರೆ ನಾಳೆ ಮಧ್ಯೆ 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 ಸ್ವಲ್ಪ ರೈಸ್ ಇದು ತಿನ್ಕೋಬೋದು.
ಹೌದಾ? ಓಕೆ.
ಅರಿಶಿಣ ಮತ್ತು ಚಂದನದ ಅರಿಶಿಣ ಇಲ್ಲಿ ನಮ್ಮ ಅರಿಶಿಣ ತಗೊಂಡ್ರ?
ಇಲ್ಲ,
ಟರ್ಮರಿಕ್ ಟರ್ಮರಿಕ್ ಟರ್ಮರಿಕ್
ಆ ದೊಡ್ಡದಲ್ಲೇ ಇದೆಯಲ್ಲ.
ಓ, ಇಟ್ಬಿಡಿ ಮ್ಯಾಮ್, ಇಟ್ಬಿಡಿ ಇಟ್ಬಿಡಿ.
ಬೇಳೆ ತೆಗ್ದ್ಮೇಲೆ ಇಟ್ಬಿಡ್ಲಾ?
ಬೇಳೆ ಆಗಿದ್ರೆ
ಇದು ಆಮೇಲೆ ಬೇಕಾದ್ರೆ ಬಡ್ಸೋವಾಗ ಇದು ಮಾಡೋಣ.
ಹಾಂ
ಸುಮ್ಮನೆ ಅಲ್ಲಿ ಚಲ್ಗಿಲ್ ಹೋಗ್ಬಿಟ್ರೆ ಅಂತ ಅದಕ್ಕೆ ಶಿಫ್ಟ್ ಆಗಿ.
ಸರ್, ನೀವು ಆ ಕಡೆ ಶಿಫ್ಟ್ ಆಗ್ಬಿಡಿ ಸರ್ ಪ್ಲೀಸ್. ನಿಮಗೆ ಬಿದ್ಬಿಡ್ತೀನಿ ಎಲ್ಲಿಗೆ ಬೇಕಾದ್ರು.
ಓಕೆ,
ಆ ಕಡೆ ಶಿಫ್ಟ್ ಆಗ್ಬಿಡಿ.
ಹೋಗ್ಬಿಡ್ತೀನಿ ಒಂದು ನಿಮಿಷ.
ಆನ್ ಮಾಡ್ಲಾ?
ಮಾಡಿ ಬಾಸ್.
ನೋಡಿ, ಆನ್ ಮಾಡಿದ್ದೀನಿ, ಆಫ್ ಮಾಡಿದ್ದೀನಿ ಇದನ್ನ. ಅದು ಶಿಫ್ಟ್ ಮಾಡ್ಕೊಂಬಿಡಿ ಪ್ಲೀಸ್. ಧನ್ಯವಾದಗಳು. ಈಗ ಹನ್ನೆರಡು ಜನ ಗಂಡು ಮಕ್ಕಳಾಗಿ.
ಇದು ಆಫ್ ಮಾಡ್ದಾ?
ಹಾಂ,
ಬೇಜಾರ. ಒಂದ್ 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 ಚೂರು ಹೆಂಗಂತ ಬೇಡ ಅಂತ ಸುಮ್ಮನೆ. ಆ ಯಾರು ಚಿನ್ನ ಮುದ್ದೆ ಯಾರು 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 ತೊಳ್ಸೋದು ಹೇಳ್ಕೊಟ್ಟಿದ್ದು?
ನಿಮಗೆ
ಅದು ಕೋಲಿಲ್ಲ,
ಫೋನ್ ಇಲ್ಲ, ಸೊ
ಕೋಲಿಲ್ಲ ಓಕೆ, ಬಟ್ ಇದು ಹಿಟ್ ಮಾಡೋದು ಇದಿದೆಯಲ್ಲ, ಹಿಟ್ಟು ಮು- ಚಪಾತಿ ತಿಡೋದು ಇದೆಯಲ್ಲ.
ಅದ್ರಲ್ಲಿ ಆಗಲ್ಲ ಸರ್ ಅದು.
ಬಟ್ ಆಕ್ಚುಲಿ ಇದು ದೊಡ್ಡದ್ರಲ್ಲಿ ಆಗಲ್ಲ, ಇದಿರ್ಬೇಕು. ಆ ಚಿಕ್ಕ ಮಡಕೆ ತರ ಇದ್ರೆ ನಿಮ್ ನೀಟಾಗಿ ಆಗುತ್ತೆ. ಆ ಮೂತಿ ಕಡಿಮೆ ಇರುತ್ತೆ.
ಏನೂ ಇಲ್ಲ.
ಇಲ್ಲ ಬೇಡ,
ಬೇರೆ ಇದು ಅವನು ತಿಂತಿದ್ದಾನೆ ಸ್ವಲ್ಪ, ಇದು ಬೇರೆ ಥರ
ಅಯ್ಯೋ, ಬಿಸಿ ಬಿಸಿ ಬಿಸಿ.
ಗುಣ ಗುಣ ಆಗ್ಲೇಬಾರ್ದು. ಡಾಟ್ ಡಾಟ್ ಇದೆಯಲ್ಲ,
ಅದೇ ಗೊತ್ತಾಯ್ತು.
ಅದಾಗ್ಲೇಬಾರ್ದು.
ಫಸ್ಟಿಂದನೇ ಹೊಡಿಬೇಕು.
ಇದ್ರ ಟ್ರೈ ಮಾಡಿ ನೋಡೋಣ. ತುಂಬ ತೆಳು ಈ ಕಡೆ ಬೇಡ ಸರಿ ಮ್ಯಾಮ್.
ಇಲ್ಲ ಬಿಡು, ಬಟ್ ಸ್ಮೆಲ್ ಬರ್ಲಿ.
ಇದು ಇವಾಗ ಯೂಸ್ ಮಾಡ್ತೀರಾ?
ಹಾಂ, ಏಕೆ
ಆ
ಯೂಸ್ ಆದ್ಮೇಲೆ
ಬೇಕಾ?
ಆ ಸ್ಮೆಲ್ ಬರುತ್ತೆ ಗೊತ್ತಾ, ಆ ರಾಗಿದ್ದು ಆ
ಅನ್ನಕ್ಕಿಲ್ಲ
ಪಾತ್ರೆ ಬೇಕಾ?
ಸ್ಮೆಲ್ ಬರೋ ಗಂಟ
ಪಾತ್ರೆ.
ಎರಡೇ ನಿಮಿಷ ಇಲ್ಲಿಗೆ ಶಿಫ್ಟ್
ಬೇಯಿಸಿ, ಇಲ್ಲ ಅಂದ್ರೆ ಅದು.
ಆಯ್ತಾಯ್ತು.
ಮಾಡಿಬಿಡ್ತೀನಿ.
ಓಕೆ.
ಆಮೇಲೆ ಇದು ಸೂರಜ್, ಈ ದಾಲ್ ಸ್ವಲ್ಪ ಉಳ್ದಿದೆ, ಇದು ನೀವು ಯೂಸ್ ಮಾಡ್ಕೋತೀರಲ್ಲ.
ಫಸ್ಟ್ ಇದನ್ನೇ ಯೂಸ್ ಮಾಡೋಣ.
ಊಟ ಇನ್ನ ಆಯ್ತು ಆಲ್ಮೋಸ್ಟ್.
ಹತ್ತು ನಿಮಿಷ, ಹತ್ತು ನಿಮಿಷ.
ಆಮ್ಲೆಟ್ ಹತ್ತು ನಿಮಿಷ. ಅಯ್ಯೋ,
ಆ ದೇವರ ಹಾಡಿದು
ಹಾಡೇಳು.
ನನ್ನಂತೆ ಇರಲಿ ಅಲುವಿರಲಿ.
ಹೋಯ್ತಾ? ಎಷ್ಟೊತ್ತಾಗುತ್ತೆ ಅಡುಗೆ?
ಹತ್ತು ನಿಮಿಷ.
ಹೇಯ್ ವಾಟ್ಯಾ, ಏನ್ ಕಸ್ಟಮರ್ದ ನಿನ್ ಮನೆದ?
ವಾಟ್? ಅವ್ರು ಕೇಳಕ್ ಹೇಳಿದ್ರು.
ಅವ್ರದ ಅವ್ರದಾರೇ ಹೇಳ್ತೀನಿ, ನಮ್ದಾರಲ್ಲಿ
ಹೇಳೋದು ಬಿಡೋದು ನಿಮಗ್ ಬಿಟ್ಟಿದ್ದು.
ನಿಮಿಷ ಅಂತ ಹೇಳ್ಬಿಡಿ.
Waiters, where is the waiter?
ಅದನ್ನ ಇದಿಟ್ಬಿಡ್ಬೇಕಿತ್ತು. ಅದೇ ಹೇಳಿ, ಆಮ್ಲೆಟ್ ಆಮ್ಲೆಟ್ಗೆ
ಹಿಂಗ್ ಹಿಡ್ಕೊಂಡಿದ್ರೆ ಎರಡು ಸೌಟ್ ಹಿಡ್ಕೊಂಡು ಹಿಂಗ್ ತಿರುಗಿಸ್ತಾ ಇದ್ನಪ್ಪ.
ಜಾನಿ ಮ್ಯಾಮ್ ಸರ್ವ್ ಮಾಡಕ್ ರೇ ಸರ್ವ್ ಮಾಡ್ಬಿಡ್ಬೋದಾ?
ಆಮ್ಲೆಟ್ ಹ್ಞೂ ರೆಡಿ ಇದೆ.
ಆಮ್ಲೆಟ್ ಎರಡು ನಿಮಿಷ, ಮಿಕ್ಕಿದೆಲ್ಲ ರೆಡಿನಾ?
ಅದೇ ಮುದ್ದೆ ಎರಡು ನಿಮಿಷ ಕಟ್ತೀನಿ. ಇದೇನು ಉಪ್ಪು ಹಾಕಿದ್ರೆ ಆಯ್ತು ಅಷ್ಟೆ.
ಬೇಳೆನ ಇದ್ ಮಾಡ್ಬಿಡ್ಬೇಕಿತ್ತು ಇದಕ್ಕೆ ನೆನ್ಸ್ಬಿಟ್ಟು.
ಅದ ಅದೊಂದು ಹಾಕ್ಲಿಲ್ಲ ಮರ್ತು, ಲೇಟ್ ಆಗುತ್ತೆ.
ಹೋಗ್ಲಿ ಬಿಡಿ.
ಇಷ್ಟು ಹಿಂಗೆ ಚೆನ್ನಾಗಿರುತ್ತೆ. ಓ ಅದೇ
ಇವ್ರು ಮೊದ್ಲು ನಮ್ಗೆ ಕೊಟ್ಟಿರೋದೇ ಟಾಸ್ಕ್, ಅದ್ರ ಮೇಲೆ ಇವ್ರು ಒಂದ್ ಟಾಸ್ಕ್ ಕೊಟ್ಕೋತಾರೆ.
ಏನು ಯಾರು ಯಾರು
ಅದಕ್ಕೆ ಜಾಸ್ತಿ ಹೀಲ್ಸು.
ಹೀಲ್ಸ್ ಹಾಕೊಂಡು ನಿಂತ್ಕೊಂಡಿದ್ದಾರೆ ಅವಾಗಿಂದ.
ಅಯ್ಯೋ, ಈ ರೂಮಲ್ಲಿ ಹೋದ್ರೆ ಚೇಂಜ್ ಮಾಡೋಣ ಅಂತ ಹೋಗ್ತೀನಿ. ಓ ಅಲ್ಲಿದ್ಯಾ ಸ್ಲಿಪ್ಪರು ಅಂತ, ಅಯ್ಯೋ ಆಮೇಲೆ ಹೋಗೋಣ ಅಂತೀನಿ ಹಂಗೆ.
ದುರ್ವಿಧಿಯೇ.
ಅದಕ್ಕೆ ಈಗ ಕೂತಿದ್ದೀನಿ. ಬೆಲ್ ಬಾಯ್ ಅಲ್ವಾ, let me be only a bell boy. ಮಾಡ್ಕೊಳ್ಳಿ ಅವರು. ಎಲ್ಲ ಡಿಪಾರ್ಟ್ಮೆಂಟಲ್ಲಿ ನಾವು ತಲೆ ಕೊಟ್ಟು.